ಹಾಯ್ ಹಲೋ ಫ್ರೆಂಡ್ಸ್, ನಾನು Nimma Manemagalu. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಬನ್ನಿ ಇವತ್ತು ಸಬ್ಬಕ್ಕಿ ಸೊಪ್ಪು ಹಾಗೆ ಅವರೆಬೇಳೆ ಬಳಸ್ಬಿಟ್ಟು ಬಸ್ಸಾರು ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ನಾನು ಫ್ರೆಶ್ ಆಗಿರೋದು ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೀನಿ. ಇದು 4 ಕಟ್ಟಿತ್ತು ನೋಡಿ, ಇಷ್ಟಿದೆ, ತುಂಬ ಫ್ರೆಶ್ ಆಗಿತ್ತು. ಇವಾಗ ತಾನೇ ಬಂದಿದ್ದು ಸೊಪ್ಪು, ಸೂಪರಾಗಿತ್ತು. ಸಬ್ಬಕ್ಕಿ ಸೊಪ್ಪು ಅವರೆಬೇಳೆಗೂ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ. ಸಾಂಬಾರು ಪಲ್ಯ ಆಗಲಿ ಯಾವುದೇ ಮಾಡಿದ್ರು. ಅವರೆಬೇಳೆ ಇವಾಗ ಒಣೆಕಾಳು ಅವರೆಬೇಳೆ ಸೀಸನ್ ಇದೆ, ಅದರಿಂದ ಬೇಳೆನೂ ಕೂಡ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಬನ್ನಿ ಏನು ಮಾಡೋದು ನೋಡೋಣ. ಈಗ ನಾನು ಒಂದು ಪಾತ್ರೆ ಇಟ್ಕೊಂಡು ಅವರೆಬೇಳೆನ ತೊಳಿಬೇಕಾಗುತ್ತೆ. ಫಸ್ಟು ಒಣ ಕಾಳಾಗಿರೋದ್ರಿಂದ ಫಸ್ಟು ಸ್ವಲ್ಪ ಅರ್ಧ ಭಾಗ ಬೇಯಿಸ್ಕೋಬೇಕಾಗುತ್ತೆ ಅವರೆಬೇಳೆನ. ಇವಾಗ ನಾವು ಅವರೆಬೇಳೆನ ತೊಳೆಯೋಣ. ಅಂಗಡಿ ಅವರೆಬೇಳೆ ಆಗಿರೋದ್ರಿಂದ ಇದಕ್ಕೆ ಹಳದಿ ಹಾಕಿ ಕಲರ್ ಹಾಕಿರ್ತಾರೆ. ಇದನ್ನು ಸ್ವಲ್ಪ ತೊಳೆದು ನೀರ ಬಗ್ಸೋಣ. ಈಗ ನಾನು ಅವರೆ ನೀರನ್ನ ತೆಗೆದ್ಬಿಟ್ಟು ಬೇರೆ ನೀರು ಸೇರಿಸ್ತಾ ಇದ್ದೀನಿ. ಈಗ ಸೊಪ್ಪನ್ನು ನೋಡಿ ಈ ಥರ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊಪ್ಪು ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು ಇವತ್ತು ಈ ಸೊಪ್ಪು. ನೋಡಿ, ಈ ಥರ ಸೊಪ್ಪು ಸಿಗೋದು ಕಡಿಮೆ ನಮ್ಮ ಕಡೆ, ಆದರೆ ಸಿಗುತ್ತೆ, ಫ್ರೆಶ್ಶಾಗಿ ಸಿಗೋದಿಲ್ಲ ಫ್ರೆಂಡ್ಸ್. ಅವರೆಬೇಳೆ ಕುದೀತಾ ಇದೆ, ಅಷ್ಟರಲ್ಲಿ ನಾನು ಸೊಪ್ಪನ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡು ಬಂದಿದ್ದೀನಿ. ಈಗ ಅವರೆಬೇಳೆ ಅರ್ಧ ಭಾಗ ಬೆಂದಿದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ನೋಡಿ, ಇವಾಗ ಅರ್ಧ ಭಾಗ ಬೆಂದಿರೋದಕ್ಕೆ ಇವಾಗ ನಾನು ಸೊಪ್ಪನ್ನು ಸೇರಿಸ್ತೀನಿ. ಸೊಪ್ಪು ಬೇಯೋದಕ್ಕೆ ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ಸಬ್ಸಿಗೆ ಸೊಪ್ಪು ಎಳೆದಿದೆ, ಬೇಗನೆ ಬೆಂದ್ಕೊಂಬಿಡುತ್ತೆ. ಇದಕ್ಕೆ ಈಗ ನಾನು ಸೊಪ್ಪನ್ನೆಲ್ಲ ಸೇರಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತೀನಿ. ಉಪ್ಪನ್ನು ಸೇರಿಸಿ ಒಂದು ಪ್ಲೇಟ್ ಮುಚ್ಚಿದರೆ ಸಾಕು. ಒಂದು 10 ನಿಮಿಷ ಫ್ರೆಂಡ್ಸ್ ಬೇಗನೆ ಬೆಂದ್ಕೊಂಬಿಡುತ್ತೆ. ಯಾಕಂದರೆ ಬೇಳೆ ನಾವು ಆಲ್ರೆಡಿ ಬೇಯಿಸಿರ್ತೀವಿ, ಸೊಪ್ಪು ಬೇಯೋದಕ್ಕೆ ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ನಾನು ಒಂದು ಸರಿ ಈ ಥರ ತಿರುಗಿಸ್ತೀನಿ. ನೋಡ್ತಾ ಇರ್ಬೋದು, ಆಲ್ರೆಡಿ ಚೆನ್ನಾಗಿ ಕುದೀತಾ ಇದೆ. ಸೊಪ್ಪು ನೀರಲ್ಲಿ ಸೇರಿಕೊಂಡು ಬೇಗ ಬೇಯೋದ್ಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಇವಾಗ ನೋಡ್ತಾ ಇರ್ಬೋದು, ಒಂದು 10 ನಿಮಿಷ ಬೇಯಿಸಾದಮೇಲೆ ನೋಡಿ, ನಾನು ಸೊಪ್ಪನ್ನು ಸೋದಿಸೋ ಪಾತ್ರೆಯಲ್ಲಿ ಹಾಕಿ ಸೋದಿಸ್ತಾ ಇದ್ದೀನಿ, ಬಸಿತಾ ಇದ್ದೀನಿ. ಆ ಸೊಪ್ಪಲ್ಲಿ ಆ ಜಲ್ಡಿ ಕೆಳಗಡೆ ಒಂದು ಪಾತ್ರೆ ಇಟ್ಟು ಸೊಪ್ಪನ್ನು ಬಸ್ತಿದ್ದೀನಿ. ನೀರು ಒಂದು ಸಪ್ರೇಟು, ಕಾಳು ಬೇರೆ ಸಪ್ರೇಟು ಮಾಡಬೇಕಾಗುತ್ತೆ. ಈಗ ರುಬ್ಬಕ್ಕೆ ಮಸಾಲೆ ಏನು ಬೇಕು ನೋಡೋಣ. ನೋಡ್ತಾ ಇರ್ಬೋದು, ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ಇದೆ, ಹಾಗೆ ಕಾಳು ಬೇಯಿಸಿದ ಕಾಳು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಜೀರಿಗೆ ಅರ್ಧ ಟೀ ಸ್ಪೂನು, ಒಂದು ಗೆಡ್ಡೆಯಲ್ಲಿ ನೀರುಳ್ಳಿಯಲ್ಲಿ ಅರ್ಧ ಗೆಡ್ಡೆ ನೀರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣು, ಒಂದು ಚಿಕ್ಕ ಗೋಲಿ ಗಾತ್ರದ್ದು ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ. ಇವಾಗ ಆ ನೀರುಳ್ಳಿ ಬೆಳ್ಳುಳ್ಳಿ ಏನಿದೆ ಅದರಲ್ಲಿ ನಾನು ಅರ್ಧ ಭಾಗನ ತೊಗೊಂಡು ಹುರಿತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿನೂ ಎಲ್ಲನೂ ಹಾಕ್ತಾಯಿದ್ದೀನಿ. ಅರ್ಧ ಭಾಗ ಹಸಿದೇ ಬೇಕಾಗುತ್ತೆ, ಆವಾಗಲೇ ಈ ಬಸ್ಸಾರಿಗೆ ಒಂದು ಟೇಸ್ಟು. ಇದನ್ನು ಚೆನ್ನಾಗಿ ಹುರಿಬೇಕಾಗುತ್ತೆ. ಅದು ಬಾಣಲೀಲಿ ಎಣ್ಣೆನೇ ಇತ್ತು ಫ್ರೆಂಡ್ಸ್, ಅದು ಹಪ್ಪಳ ಕರೆದಿದ್ದು, ಹಾಗಾಗಿ ನಾನು ಎಣ್ಣೆ ಸೇರಿಸಿಲ್ಲ. ನೋಡ್ತಾ ಇರ್ಬೋದು, ಇಲ್ಲಿ ನಾನು ಅರ್ಧ ನೀರುಳ್ಳಿ ಬಿಟ್ಟಿದ್ದೀನಿ, ಅರ್ಧ ಬೆಳ್ಳುಳ್ಳಿ ಬಿಟ್ಟಿದ್ದೀನಿ.
ಇದು ಇಷ್ಟೇ ಸಾಕು ಹುರಿದಿದ್ದು. ಇದನ್ನು ಸಪ್ರೇಟ್ ಮಾಡೋಣ, ಅದು ತಣ್ಣಗಾಗಲಿ. ನಾನು ಅಷ್ಟರೊಳಗಡೆ ಇಲ್ಲಿ ಕಡಾಯಿ ಕಾದಿತ್ತಲ್ವ, ಅದರಲ್ಲೇ ನಾನು ಎಣ್ಣೆ ಸೇರಿಸ್ತಾ ಇದ್ದೀನಿ. ಇದು ಏನಕ್ಕೆ ಅಂದರೆ ನಾವು ಇವಾಗ ಏನು ಬಸ್ತಿದ್ವಲ್ಲ ಸೊಪ್ಪು, ಅದಕ್ಕೊಂದು ಒಗ್ಗರಣೆ ಕೊಡಬೇಕಾಗುತ್ತೆ. ಒಂದು ಗೆಡ್ಡೆ ನೀರುಳ್ಳಿನ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. 2 ಟೀ ಸ್ಪೂನ್ ಎಣ್ಣೆ ಹಾಕಿ ಒಣಮೆಣ್ಸಿನ್ಕಾಯಿ 3 ಮುರಿದಾಕಿದ್ದೀನಿ. ಹಾಗೆ ಮೆಣಸಿನ್ಕಾಯಿ ನೀರುಳ್ಳಿನ ಇವಾಗ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡೋಣ. ಇದೇನು ಜಾಸ್ತಿ ಫ್ರೈ ಆಗಬೇಕಂತ ಏನಿಲ್ಲ, ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಆದರೆ ಸಾಕು. ಈಗ ನಾವು ನೋಡಿ ಆ ನೀರನ್ನು ಸಪ್ರೇಟ್ ತೆಗ್ದಿದ್ದೀವಿ, ಕಟ್ಟು, ಇದಕ್ಕೆ ಕಟ್ಟು ಅಂತೀವಿ ನಾವು. ಈಗ ನೀರುಳ್ಳಿ ಸಪ್ರೇಟ್ ಆದಮೇಲೆ ನೀರು ಚೆನ್ನಾಗಿ ಅದರಲ್ಲಿ ಸೋದಿರುತ್ತೆ. ಸ್ವಲ್ಪ ಒಗ್ಗರಣೆಗೆ ನೀರುಳ್ಳಿ ನಾನು ಬಿಡ್ದೇನೆ ಅಂತ ಹಾಕ್ಬಿಟ್ಟೆ, ಅದಕ್ಕೋಸ್ಕರ ಒಗ್ಗರಣೆ ಹಾಕ್ತಾಯಿದ್ದೀನಿ. ಕಟ್ಟಿಗೆ ಒಗ್ಗರಣೆನ ಇದರಲ್ಲೇ ತಗೊಂಡು ಸೇರಿಸ್ತಾ ಇದ್ದೀನಿ. ಈಗ ನಾವು ನೀರುಳ್ಳಿ ಸಾಫ್ಟ್ ಆಗಿದೆ. ಈಗ ನಾವು ಕಾಳನ್ನು ಸೇರಿಸೋಣ. ಸಪ್ರೇಟ್ ಮಾಡಿದ್ವಲ್ಲ ಸೊಪ್ಪು ಅವರೆಬೇಳೆನ, ಇದನ್ನು ನಾವು ಇವಾಗ ಇದರಲ್ಲಿ ಸೇರಿಸೋಣ. ಈ ಸಾಂಬಾರು ಮಾಡೋದು ತುಂಬಾ ಈಸಿ ಫ್ರೆಂಡ್ಸ್, ಆದರೆ ಸ್ವಲ್ಪ ಮೊಸರು ಜಾಸ್ತಿ ಆಗುತ್ತೆ ಅಷ್ಟೆ. ಈಗ ನಾವು ನಿಧಾನವಾಗಿ ಆ ಕಾಳನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ಒಗ್ಗರಣೆಗೆ ಹೊಂದ್ಕೊಳ್ಳೋ ಥರ. ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ನಾನು ಅರ್ಧ ಹೋಳು ತೆಂಗಿನ ತುರಿನ ಸೇರಿಸ್ತಾ ಇದ್ದೀನಿ. ತೆಂಗಿನ ತುರಿ ಹಾಕೋದ್ರಿಂದ ಇನ್ನೂ ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ನೋಡ್ದೋಗುದು ನಾನು ತೆಂಗಿನ ತುರಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಸ್ಟ್ಯಾಂಡ್ ಹಾಳಾಗಿದೆ, ಚಿಕ್ಕ ಸ್ಟ್ಯಾಂಡ್ ಇತ್ತು ಇಷ್ಟು ದಿನವರೆಗೂ. ಇವಾಗ ಕೈಯಲ್ಲಿ ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಒಂದು ಕೈಯಲ್ಲಿ ತಿರುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಅದು ಆ ಕಡೆ ಈ ಕಡೆ ಜಾರ್ತಾ ಇದೆ, ಯಾರು ಬೇಜಾರು ಮಾಡ್ಕೋಬೇಡಿ. ಈಗ ನಾವು ಮಸಾಲೆನ ರುಬ್ಕೊಡೋಣ. ತೆಂಗಿನಕಾಯಿ, ನೀರುಳ್ಳಿ, ಬೆಳ್ಳುಳ್ಳಿ, ಸೊಪ್ಪು, ಬೇಯಿಸಿದ ಕಾಳು ಎಲ್ಲ ಸೇರಿಸೋಣ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹುರಿದಿದ್ವಲ್ಲ ಅದು ಕೂಡ ಸೇರಿಸೋಣ, ಜೀರಿಗೆ ಸೇರಿಸೋಣ. ಇದನ್ನೆಲ್ಲ ನಾವು ಇವಾಗ ರುಬ್ಬಬೇಕಾಗುತ್ತೆ, ನೈಸಾಗಿ ರುಬ್ಬೋಣ. ಇವಾಗ ನಾನು ಕಟ್ಟಿಗೆ ಏನು ಒಗ್ಗರಣೆ ಕೊಟ್ಟಿದ್ವಲ್ಲ ಆ ಕಟ್ಟಿಗೆ ನಾವು ರುಬ್ಬಿರೋ ಮಸಾಲೆನ ಸೇರಿಸೋಣ. ಹುಣಸೆಹಣ್ಣು ಕೂಡ ಇದರಲ್ಲೇ ಹಾಕಿ ರುಬ್ಬಿದ್ದೆ ಫ್ರೆಂಡ್ಸ್. ಈಗ ನಾವು ಆ ಮಸಾಲೆ ರುಬ್ಬಿದ ಮಸಾಲೆನ ಆ ಕಟ್ಟಿಗೆ ಸೇರಿಸಿ ಒಂದು ಮಿಕ್ಸ್ ಕೊಡೋಣ, ಚೆನ್ನಾಗಿರೋದೊಂದು ಒಳ್ಳೆ ಮಿಕ್ಸ್ ಕೊಡೋಣ. ನೆನಪಿರಲಿ ಫ್ರೆಂಡ್ಸ್, ನಾನು ಈ ಬಸ್ಸಾರು ಕುತ್ಕನ ನಾನು ಕುದಿಸೋದಿಲ್ಲ ಫ್ರೆಂಡ್ಸ್, ಒಗ್ಗರಣೆ ಕೊಟ್ಟಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಒಲೆ ಮೇಲೆ ಇಟ್ಟು ಮತ್ತೆ ನಾನು ಕುದಿಸೋದಿಲ್ಲ. ಹೀಗೆ ಊಟ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಒಂದು ಸರಿ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಕಾಳಿನ ಬಸ್ಸಾರೆಲ್ಲ ಮಾಡಿದರೆ ಕುದಿಸ್ತೀವಿ, ಹೀರೆಕಾಯಿ ಬಸ್ಸಾರು ಮಾಡಿದರೆ ಕುದಿಸ್ತೀವಿ, ಆದರೆ ಸೊಪ್ಪಿನ ಬಸ್ಸಾರು ಏನಿರುತ್ತೆ ಇದನ್ನು ಕುದಿಸ್ಬಾರ್ದು ಫ್ರೆಂಡ್ಸ್. ಹಾಗೇ ಊಟ ಮಾಡಬೇಕು, ಸೂಪರಾಗಿರುತ್ತೆ, ಸಖತ್ ಟೇಸ್ಟು ಕೂಡ ಇರುತ್ತೆ. ನಾನು ಕೂಡ ಯಾವಾಗಲೂ ಬಸ್ಸಾರು ಮಾಡಿದರೆ ಕುದಿಸೋದಿಲ್ಲ, ಒಗ್ಗರಣೆ ಅಷ್ಟೇ ಕೊಡ್ತೀನಿ ಫ್ರೆಂಡ್ಸ್.
ಇದಿಷ್ಟೇ ನೋಡಿ, ಸಾಂಬಾರು ರೆಡಿ ಆಯಿತು. ಎಷ್ಟು ತಿಕ್ನೆಸ್ ಆಗಿದೆ, ಇಷ್ಟು ಸಾಕು ನನಗೆ ಮುದ್ದೆಗೆ. ನಾನೀಗ ಮುದ್ದೆ ಮಾಡೋದು ಕೂಡ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಇಲ್ಲಿ 2.5 ಮುದ್ದೆ ಆಗುವಷ್ಟು ಮಾಡ್ತೀನಿ. ಇದು ಚೊಂಬು ಅರ್ಧ ಲೀಟ್ರ್ ನೀರು ಹಿಡಿಯುತ್ತೆ. ಈ ಅರ್ಧ ಲೀಟ್ರ್ ನೀರನ್ನು ಪೂರ್ತಿ ಹಾಕಬೇಕಾಗುತ್ತೆ. ಆದರೆ ನಾನು ಅರ್ಧ ನೀರು ಹಾಕಿ ಕುದಿಯೋಕ್ಕಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಈಗ ಒಂದು ಚಿಕ್ಕ ಪಾತ್ರೆಯಲ್ಲಿ ನಾನು ಸ್ವಲ್ಪ ಹಿಟ್ಟು ಅಂದರೆ ಒಂದು 3 ಸ್ಪೂನಷ್ಟು, ಟೀ ಸ್ಪೂನ್ ಇರುತ್ತಲ್ಲ, ಆ ಟೀ ಸ್ಪೂನಲ್ಲಿ 3 ಟೀ ಸ್ಪೂನಷ್ಟು ಈ ಥರ ನಾನು ನೀರು ಏನು ಅರ್ಧ ನೀರು ಮಿಕ್ಕಿಸ್ಕೊಂಡಿದ್ನಲ್ವ, ಆ ನೀರನ್ನು ಹಾಕಿ ಕದ್ರಿದ್ದೀನಿ. ಇದನ್ನು ಕದ್ರಿಸ್ಬೇಕು. ಇದಕ್ಕೆ ನಾವು ಕೊಟ್ರೆ ಅಂತೀವಿ. ಈ ಕೊಟ್ರೆನ ನಾವಿವಾಗ ಮುದ್ದೆಗೆ ನೀರು ಮಳ್ಳುವಾಗ ಸೇರಿಸ್ಬೇಕಾಗುತ್ತೆ. ಇದ್ರ ಮುದ್ದೆ ಕೋಲಲ್ಲಿ ಈ ಥರ ನಾವು ಚೆನ್ನಾಗಿ ತಿರುಗಿಸ್ಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಆ ನೀರು ಮಳ್ಳುವಾಗ ಕೊಟ್ಟರೆ ಸೇರಿಸಿದಾಗ ಕೈ ನಿಲ್ಲಿಸ್ತೇನೆ ಒಂದೆರಡು ಸೆಕೆಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಇಲ್ಲಾಂದರೆ ಗಂಟಾಗುತ್ತೆ. ಈಗ ನೋಡಿ, ಇದು ಚೆನ್ನಾಗಿ ಕುದಿಬೇಕಾಗುತ್ತೆ. ಇಷ್ಟೇ, ಇದು ಮುದ್ದೆ ಮಾಡೋದು ತುಂಬಾ ಈಸಿ, ಆದರೆ ಮಾಡೋ ಮೆಥಡ್ ಗೊತ್ತಿರಬೇಕಷ್ಟೆ. ನೋಡಿ, ಒಂದಾದರೂ ಗಂಟಿಲ್ಲ, ಗಂಟು ಇರಲೇಬಾರ್ದು. ಗಂಟಿದ್ರೆ ಮುದ್ದೆ ಉಣ್ಣೋಕ್ಕೆ ಇಷ್ಟನೇ ಆಗಲ್ಲ. ನೋಡಿ, ಈಗ ಚೆನ್ನಾಗಿ ಕುದಿ ಬರ್ತಾಯಿದೆ. ಅದಕ್ಕೂ ಮುದ್ದೆ ಕುದಿ ಬರಬೇಕು, ಚೆನ್ನಾಗಿ ಕುದಿ ಬರಬೇಕು. ನೋಡ್ತಾ ಇದ್ದೀರಲ್ವ, ಈ ಥರ ಕುದಿ ಬರಬೇಕು. ಕುದಿ ಬರುವಾಗ ನಾವು ಹಿಟ್ಟು ಹಾಕಬೇಕಾಗುತ್ತೆ. ನಾನು ತೋರಿಸ್ತೀನಿ ಯಾವಾಗ ಹಿಟ್ಟು ಹಾಕಬೇಕು ಅಂತ. ಕೆಲವರು ಈಗ ಹಿಂಗೆ ಕುದಿಯುವಾಗಲೇ ಹಿಟ್ಟು ಹಾಕಿ ಮತ್ತೆ 10 ನಿಮಿಷ ಹಿಟ್ಟು ಹಾಕಿ ಕುದಿಸ್ತಾರೆ. ನಾನು ಕುದಿಸ್ತಾ ಆ ಥರ ಮಾಡ್ತಾಯಿಲ್ಲ, ನೋಡ್ತಾಯಿರಿ. ಇವಾಗ ನೋಡಿ, ಬಿಳಿ ಹೊಗೆ ಬರ್ತಾಯಿದೆ. ನಿಮಗೆ ಕಾಣಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ ವೀಡಿಯೋದಲ್ಲಿ. ಅದು ಕುದೀತಾ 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 ಒಂದು ಬಿಳಿ ಹೊಗೆ ಬರುತ್ತೆ ಫ್ರೆಂಡ್ಸ್. ಆ ಟೈಮಲ್ಲಿ ನಾವು ಹಿಟ್ಟು ಹಾಕಬೇಕಾಗುತ್ತೆ. ನೋಡಿ, ಈಗ ಬರ್ತಾ ಇದೆ. ನಾನು ಈ ಟೈಮಲ್ಲಿ ಈ ಗಿಳ್ಳಲ್ಲಿ 1.5 ಗಿಲ್ಲು ಹಿಟ್ಟು ಹಾಕ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇದನ್ನು ನಾವು ಈಗ ಹಿಟ್ಟು ಹಾಕಿದ ತಕ್ಷಣವೇ ಕೈ ಬಿಡ್ದೇ ತಿರುಗಿಸ್ಬೇಕು. ಕೈ ಬಿಡದೆ ಈ ಥರ ಮಾಡಿ ಟೈಟಾಗಿ ಇಟ್ಕೊಂಡು ಪಾತ್ರೆನ ಚೆನ್ನಾಗಿ ತಿರುಗಿಸಿ ನೋಡಿ ನಾನು ಹೇಗೆ ಬರುತ್ತೆ ಮುದ್ದೆ ಅಂತ. ಒಂದು ಗಂಟು ಕೂಡ ಇರಲ್ಲ, ಸಾಫ್ಟಾಗಿರುತ್ತೆ ಮುದ್ದೆ, ನಿಜವಾಗ್ಲೂ ಸೂಪರಾಗಿ ಬೆಂದಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ತಿರುಗಿಸ್ಬೇಕು. ಇಟ್ಕೋಬೇಕು ಒಂದು ಕೈಯಲ್ಲಿ. ಅಭ್ಯಾಸ ಇಲ್ಲದೆ ಇರೋರು ಒಬ್ಬರು ಇಟ್ಕೊಂಡು ಒಬ್ಬರು ತಿರುಗಿಸಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನಾದ್ಕೊಳ್ಳಿ. ಇದನ್ನು ಒಂದೆರಡು ಸೆಕೆಂಡು ಸಣ್ಣ ಉರಿ ಇಟ್ಕೊಂಡು ಹಾಗೇನೆ ಒಲೆ ಮೇಲೆ ಬಿಡಬೇಕು ಮಾಗೋದಕ್ಕೆ. ಆಯಿತು, ಅದು ನಾನಿವಾಗ ಕೆಳಗಿಟ್ಕೊಂಡು ಚೆನ್ನಾಗಿ ನಾದುತ್ತೀನಿ ಫ್ರೆಂಡ್ಸ್. ಯಾಕಂದರೆ ಅದ್ರ ಒಳಗಡೆ ಏನಾದರೂ ನಮಗೆ ಗಂಟಿದ್ರೆ ಹಿಟ್ಟಿದ್ರೆ ಚೆನ್ನಾಗಿ ಹೊಂದ್ಕೊಂಡ್ಲಿ ಅನ್ನೋದಕ್ಕೋಸ್ಕರ ಈ ಥರ ನಾದಬೇಕಾಗುತ್ತೆ. ಈ ಥರ ನಾದಿದರೆ ಮುದ್ದೆ ತುಂಬಾ ಚೆನ್ನಾಗಿ ಆಗುತ್ತೆ. ಈ ಥರ ನಾದಿದ ನಂತರ ನಾವು ಎಷ್ಟು ಸಾಧ್ಯನೋ ಅಷ್ಟು ನಾದ್ರಿ. ಈಗ ನೋಡಿ, ನಾವು ಒಂದು ಸಿಲ್ವರ್ ಪ್ಲೇಟಿಗೆ ಚೆನ್ನಾಗಿ ನೀರಲ್ಲಿ ತೊಳೆದಿದ್ದೀನಿ, ಒಣಗಿರಬಾರ್ದು ಪ್ಲೇಟು. ಹಾಗೆ ಕೈಗೆ ನೀರು ಹಚ್ಕೊಂಡು ನೋಡಿ ಈ ಥರ ಕಟ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ರಾಗಿ ಮುದ್ದೆ ಮಾಡೋದು ಈಸಿ. ಈ ರಾಗಿ ಮುದ್ದೆ ಮಾಡೋದೇನು ಕಷ್ಟ ಅಲ್ಲ ಫ್ರೆಂಡ್ಸ್, ತುಂಬಾ ಈಸಿ. ನೋಡಿದ್ರಾ ಎಷ್ಟು ಚೆನ್ನಾಗಾಯಿತು ಮುದ್ದೆ.
ಇಷ್ಟೇ ಮುದ್ದೆ ಮಾಡೋದು. ಬನ್ನಿ ಸರ್ವ್ ಮಾಡೋಣ ಇವಾಗ. ಇವಾಗ ನಾನು ಬಸ್ಸಾರು ರಾಗಿ ಮುದ್ದೆ ಜೊತೆ ನಾನು ಸಾಂಬಾರನ್ನ ಸರ್ವ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಸಾಂಬಾರು ನೋಡಿ ಸೂಪರ್ ಘಮ ಬರ್ತಾಯಿದೆ. ಹಾಗೂ ಗ್ರೀನ್ ಕಲರಾಗಿದೆ, ಬ್ಲ್ಯಾಕ್ ಮುದ್ದೆ green colour sambar, super combinations friends. ನೋಡಿ ಸೊಪ್ಪು ಕೂಡ ನಾನು ಇದ್ರ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇಷ್ಟೇ ಬಸ್ಸಾರು ಮುದ್ದೆ ಮಾಡೋದು. ಬೇಕಂದರೆ ಖಾರಕ್ಕೆ ಮೆಣಸಿನ್ಕಾಯಿ ಕಿವುಚ್ಕೊಳ್ಳಿ, ಖಾರ ಅನುಗುಣಕ್ಕೆ ನೋಡಿಕೊಂಡು ಮೆಣಸಿನ್ಕಾಯಿ ಇಟ್ಕೊಳ್ಳಿ ಅಷ್ಟೇ ಫ್ರೆಂಡ್ಸ್. ನಿಂಬೆಹಣ್ಣು ಬೇಕಾದರೆ ಇದರಲ್ಲಿ ನಿಂಬೆಹಣ್ಣು ಕೂಡ ಯೂಸ್ ಮಾಡ್ಬೋದು. ಬನ್ನಿ ಟೇಸ್ಟ್ ಮಾಡುವ. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಗಿದೆ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮಾಡಿ, ಪೂರ್ತಿ ವಿಡಿಯೋ ನೋಡಿ. Thank you for watching.